Narendra Modi ಸರ್ಕಾರ 11 ವರ್ಷ ಪೂರೈಸಿದ ಹಿನ್ನೆಲೆ ಕೇಂದ್ರ ಸಚಿವ pralhad joshi pressmeet ಅನ್ನ ಮಾಡಿದ್ದಾರೆ. ಬೆಂಗಳೂರಿನ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿ, ಕೇಂದ್ರ ಸರ್ಕಾರದ ಸಾಧನೆಗಳ ಬಗ್ಗೆ ಜೋಶಿ ಮಾತಾಡ್ತಾ ಇದ್ದಾರೆ. Narendra Modi ಸರ್ಕಾರ ಎರಡನೇ ಅವಧಿಯನ್ನ ಮುಗಿಸಿ ಮೂರನೇ ಅವಧಿಯ ಮೊದಲ ವರ್ಷವನ್ನ ಪೂರೈಸಿದೆ. ಹೀಗಾಗಿ ಕೇಂದ್ರ ಮಂತ್ರಿ pralhad joshi ಅವರು ಈಗ ಬೆಂಗಳೂರಿನ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಆ ಮೂಲಕ ಕೇಂದ್ರ ಸರ್ಕಾರದ ಸಾಧನೆಗಳು, ನಾವೇನ್ ಮಾಡಿದ್ವಿ ದೇಶಕ್ಕೆ ಅನ್ನೋದ್ರ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದಾರೆ ಕೇಂದ್ರ ಸಚಿವ pralhad joshi.
ನಿಮಗೆ ಅಂತೋನಿ ಅವರ ಫೇಮಸ್ ಸ್ಟೇಟ್ಮೆಂಟ್ ನೆನಪಿರಬೇಕು. ನೀವು ಯಾಕೆ ಬಾರ್ಡರ್ದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಆನ್ ರೆಕಾರ್ಡ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ನಾವು ಬಾರ್ಡರ್ದಲ್ಲಿ ನಾವೇನಾದರೂ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ರೆ ಅದನ್ನ ನಮ್ಮ ಪಕ್ಕದ ನಮ್ಮ ದೇಶಗಳು, ಶತ್ರು ದೇಶಗಳು ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಹಂಗಾಗಿ ನಮ್ಮ ಸೈನಿಕರಲ್ಲಿ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. So from border infrastructure to CDS, ಈ CDS ಅದ ಪರಿಣಾಮವೇ ಇವತ್ತು ಆಪರೇಷನ್ ಸಿಂಧೂರ ಮತ್ತು ಸಬ್ಸಿಕ್ವೆಂಟ್ ಆಗಿ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ನಂತರ ನಡೆದುಕೊಂಡಾಗ ಉತ್ತರ ಕೊಟ್ಟದ್ದು, it was very very categoric. ಬಹಳ ಸ್ಪಷ್ಟವಾಗಿ ಮೊದಲನೇ ದಿವಸನೂ ನಾವು 9 ಲೊಕೇಶನ್ಗಳನ್ನ ಐಡೆಂಟಿಫೈ ಮಾಡಿ ಅದೇ ಲೊಕೇಶನ್ಗೆ ಹೋಗಿ ನಮ್ಮ ಮಿಸೈಲ್ಗಳು ಬೀಳುವಂತೆ ಹೊಡೆಯುವಂತೆ ಮಾಡಿರುವಂತಹದ್ದು. This is all coordinated effort of all the three armies, and that was decisiveness. Import was the normal course in defence. 100% import ಇತ್ತು. ಇವತ್ತು 5,000 ಐಟಮ್ಗಳನ್ನ ನಾವು ಮೇಡ್ ಇನ್ ಇಂಡಿಯಾದಲ್ಲಿ, ಮೇಕ್ ಇನ್ ಇಂಡಿಯಾದಲ್ಲಿ ನಾವು ರಿಸರ್ವ್ ಮಾಡಿದ್ದೇವೆ. ಸುಮಾರು 25,000 ಕೋಟಿ ರೂಪಾಯಿದನ್ನ ಎಕ್ಸ್ಪೋರ್ಟ್ ಮಾಡಿರುವಂತಹದ್ದು ಈ ದೇಶದಲ್ಲಿ ಮೊದಲನೇ ಬಾರಿಗೆ ಮೋದಿ ಸರ್ಕಾರ ಬಂದ ನಂತರ. First time I exported the arms, ammunitions, including BrahMos. So ಹಾಗಾಗಿ ಇದರ ಜೊತೆಗೆ because of this, ಈ ಒಂದು ನಮ್ಮ ಸೆಕ್ಯೂರಿಟಿ ಫೋರ್ಸಸ್ಗಳನ್ನ ಸ್ಟ್ರೆಂಗ್ದನ್ ಮಾಡಿದ್ದರ ಪರಿಣಾಮ ಇವತ್ತು ನಾವು ಟೆರರಿಸ್ಟ್ ಆಕ್ಟಿವಿಟಿಯಲ್ಲಿಯೂ ಸಹಿತ ಬೈ ಅಂಡ್ ಲಾರ್ಜ್ ದೇಶದ ಗಡಿ ಪ್ರದೇಶವನ್ನು ಬಿಟ್ಟರೆ terrorist activity it has become almost nil. ಗಡಿ ಪ್ರದೇಶದಲ್ಲಿ, ವಿಶೇಷವಾಗಿ ಕಾಶ್ಮೀರದಲ್ಲಿ ಈ ತರದ ಘಟನೆಗಳು ನಡೀತಾ ಇದ್ದಾವೆ. ಅದು ಕೂಡ ನಾವು ಅತ್ಯಂತ ಪ್ರಖರವಾಗಿ ಉತ್ತರವನ್ನು ಕೊಟ್ಟಿದ್ದೇವೆ, ಸ್ಪಷ್ಟ ಉತ್ತರವನ್ನು ಕೊಟ್ಟಿದ್ದೇವೆ. ಸೊ ಈ ರೀತಿಯ ಉತ್ತರ ಮುಂಬೈ ಅಟ್ಯಾಕ್ನಿಂದ ಹಿಡ್ಕೊಂಡು ಅನೇಕ ಅಟ್ಯಾಕ್ಗಳನ್ನು ನಾನು ಈಗ ಹೇಳಬಹುದು, but I don't want to go on that. ಯಾವುದೇ ರೀತಿಯಾದಂತಹ ಡಿಸಿಸಿವ್ ಆಕ್ಷನ್ ಆಗಿರಲಿಲ್ಲ. ನಾವು because of this decisive action ಆಗಿದೆ. Pashupati to Tirupati was the famous slogan of the red terrorism. ನೀವೆಲ್ಲ ಕೇಳಿದ್ದೀರಿ ಅಂತ ಭಾವಿಸ್ತೀನಿ. ಕೆಲವು ಯುವಕರು ಇಲ್ಲಿ ಯಾರಿದ್ದಾರೆ ಇವನ್ ಮಾಧ್ಯಮದಲ್ಲಿ, ಅವರು ಇದನ್ನು ಕೇಳಿರದೇ ಇರುವ ಸಾಧ್ಯತೆನೂ ಇದೆ. ಪಶುಪತಿ ಟು ಟೆರರಿಸಂ ಇದೆ ರೆಡ್ ಕಾರಿಡಾರ್. ನಿಮಗೆ ಅಂತೋನಿ ಅವರ ಫೇಮಸ್ ಸ್ಟೇಟ್ಮೆಂಟ್ ನೆನಪಿರಬೇಕು. ನೀವು ಯಾಕೆ ಬಾರ್ಡರ್ದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಆನ್ ರೆಕಾರ್ಡ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ನಾವು ಬಾರ್ಡರ್ದಲ್ಲಿ ನಾವೇನಾದರೂ ಇನ್ಫ್ರಾಸ್ಟ್ರಕ್ಚರ್
Narendra Modi ಸರ್ಕಾರ 11 ವರ್ಷ ಪೂರೈಸಿದ ಹಿನ್ನೆಲೆ ಕೇಂದ್ರ ಸಚಿವ Pralhad Joshi ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ. ಬೆಂಗಳೂರಿನ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿ. ಕೇಂದ್ರ ಸರ್ಕಾರದ ಸಾಧನೆಗಳ ಬಗ್ಗೆ ಜೋಶಿ ಮಾತಾಡ್ತಾ ಇದ್ದಾರೆ. Narendra Modi ಸರ್ಕಾರ ಎರಡನೇ ಅವಧಿಯನ್ನ ಮುಗಿಸಿ ಮೂರನೇ ಅವಧಿಯ ಮೊದಲ ವರ್ಷವನ್ನ ಪೂರೈಸಿದೆ. ಹೀಗಾಗಿ ಕೇಂದ್ರ ಮಂತ್ರಿ Pralhad Joshi ಅವರು ಈಗ ಬೆಂಗಳೂರಿನ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಆ ಮೂಲಕ ಕೇಂದ್ರ ಸರ್ಕಾರದ ಸಾಧನೆಗಳು, ನಾವೇನ್ ಮಾಡಿದ್ವಿ ದೇಶಕ್ಕೆ ಅನ್ನೋದ್ರ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದಾರೆ ಕೇಂದ್ರ ಸಚಿವ Pralhad Joshi.
ನಿಮಗೆ ಅಂತೋನಿ ಅವರ ಫೇಮಸ್ ಸ್ಟೇಟ್ಮೆಂಟ್ ನೆನಪಿರಬೇಕು. ನೀವು ಯಾಕೆ ಬಾರ್ಡರ್ದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಆನ್ ರೆಕಾರ್ಡ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ನಾವು ಬಾರ್ಡರ್ದಲ್ಲಿ ನಾವೇನಾದರೂ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ರೆ ಅದನ್ನ ನಮ್ಮ ಪಕ್ಕದ ನಮ್ಮ ದೇಶಗಳು, ಶತ್ರು ದೇಶಗಳು ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಹಂಗಾಗಿ ನಮ್ಮ ಸೈನಿಕರಲ್ಲಿ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. So from border infrastructure to CDS, ಈ CDS the ಪರಿಣಾಮವೇ ಇವತ್ತು ಆಪರೇಷನ್ ಸಿಂಧೂರ ಮತ್ತು ಸಬ್ಸಿಕ್ವೆಂಟ್ ಆಗಿ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ನಂತರ ನಡೆದುಕೊಂಡಾಗ ಉತ್ತರ ಕೊಟ್ಟದ್ದು, it was very very categoric. ಬಹಳ ಸ್ಪಷ್ಟವಾಗಿ ಮೊದಲನೇ ದಿವಸನೂ ನಾವು 9 ಲೊಕೇಶನ್ಗಳನ್ನ ಐಡೆಂಟಿಫೈ ಮಾಡಿ ಅದೇ ಲೊಕೇಶನ್ಗೆ ಹೋಗಿ ನಮ್ಮ ಮಿಸೈಲ್ಗಳು ಬೀಳುವಂತೆ ಹೊಡೆಯುವಂತೆ ಮಾಡಿರುವಂತಹದ್ದು. This is all coordinated effort of all the three armies, and that was decisiveness. Import was the normal course in defence. 100% import ಇತ್ತು. ಇವತ್ತು 5,000 ಐಟಮ್ಗಳನ್ನ ನಾವು ಮೇಡ್ ಇನ್ ಇಂಡಿಯಾದಲ್ಲಿ, ಮೇಕ್ ಇನ್ ಇಂಡಿಯಾದಲ್ಲಿ ನಾವು ರಿಸರ್ವ್ ಮಾಡಿದ್ದೇವೆ. ಸುಮಾರು 25,000 ಕೋಟಿ ರೂಪಾಯಿದನ್ನ ಎಕ್ಸ್ಪೋರ್ಟ್ ಮಾಡಿರುವಂತಹದ್ದು ಈ ದೇಶದಲ್ಲಿ ಮೊದಲನೇ ಬಾರಿಗೆ ಮೋದಿ ಸರ್ಕಾರ ಬಂದ ನಂತರ. First time I exported the arms, ammunitions, including BrahMos. So ಹಾಗಾಗಿ ಇದರ ಜೊತೆಗೆ because of this ಈ ಒಂದು ನಮ್ಮ ಸೆಕ್ಯೂರಿಟಿ ಫೋರ್ಸಸ್ಗಳನ್ನ ಸ್ಟ್ರೆಂಗ್ದನ್ ಮಾಡಿದ್ದರ ಪರಿಣಾಮ ಇವತ್ತು ನಾವು ಟೆರರಿಸ್ಟ್ ಆಕ್ಟಿವಿಟಿಯಲ್ಲಿಯೂ ಸಹಿತ ಬೈ ಅಂಡ್ ಲಾರ್ಜ್ ದೇಶದ ಗಡಿ ಪ್ರದೇಶವನ್ನು ಬಿಟ್ಟರೆ terrorist activity it has become almost nil. ಗಡಿ ಪ್ರದೇಶದಲ್ಲಿ ವಿಶೇಷವಾಗಿ ಕಾಶ್ಮೀರದಲ್ಲಿ ಈ ತರದ ಘಟನೆಗಳು ನಡೀತಾ ಇದ್ದಾವೆ. ಅದು ಕೂಡ ನಾವು ಅತ್ಯಂತ ಪ್ರಖರವಾಗಿ ಉತ್ತರವನ್ನು ಕೊಟ್ಟಿದ್ದೇವೆ, ಸ್ಪಷ್ಟ ಉತ್ತರವನ್ನು ಕೊಟ್ಟಿದ್ದೇವೆ. ಸೊ ಈ ರೀತಿಯ ಉತ್ತರ ಮುಂಬೈ ಅಟ್ಯಾಕ್ನಿಂದ ಹಿಡ್ಕೊಂಡು ಅನೇಕ ಅಟ್ಯಾಕ್ಗಳನ್ನು ನಾನು ಈಗ ಹೇಳಬಹುದು, but I don't want to go on that. ಯಾವುದೇ ರೀತಿಯಾದಂತಹ ಡಿಸಿಸಿವ್ ಆಕ್ಷನ್ ಆಗಿರಲಿಲ್ಲ. ನಾವು because of this decisive action ಆಗಿದೆ. Pashupati to Tirupati was the famous slogan of the red terrorism. ನೀವೆಲ್ಲ ಕೇಳಿದ್ದೀರಿ ಅಂತ ಭಾವಿಸ್ತೀನಿ. ಕೆಲವು ಯುವಕರು ಇಲ್ಲಿ ಯಾರಿದ್ದಾರೆ ಇವನ್ ಮಾಧ್ಯಮದಲ್ಲಿ, ಅವರು ಇದನ್ನು ಕೇಳಿರದೇ ಇರುವ ಸಾಧ್ಯತೆನೂ ಇದೆ. ಪಶುಪತಿ ಟು ಟೆರರಿಸಂ ಇದೆ ರೆಡ್ ಕಾರಿಡಾರ್. ನಿಮಗೆ ಅಂತೋನಿ ಅವರ ಫೇಮಸ್ ಸ್ಟೇಟ್ಮೆಂಟ್ ನೆನಪಿರಬೇಕು. ನೀವು ಯಾಕೆ ಬಾರ್ಡರ್ದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಆನ್ ರೆಕಾರ್ಡ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ನಾವು ಬಾರ್ಡರ್ದಲ್ಲಿ ನಾವೇನಾದರೂ ಇನ್ಫ್ರಾಸ್ಟ್ರಕ್ಚರ್